India lock down day five ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ದಿನ ಕಳೆದಂತೆ ಈ ಕೊರೋನಾ ಪೀಡಿತರ ಸಂಖ್ಯೆಯಲ್ಲಿ ಜಾಸ್ತಿ ಆಗ್ತಿದೆ, ಆತಂಕ ಜಾಸ್ತಿ ಆಗ್ತಿದೆ. ಇನ್ನೆರಡು ವಾರ ಎರಡು ವಾರ ದಯವಿಟ್ಟು ಮನೇಲಿ ಇರಿ. ವೆರಿ ವೆರಿ ಕ್ರೂಷಿಯಲ್ ಪೀರಿಯಡ್ ಇದು ಅಂತ ವೈದ್ಯರು ಸಲಹೆಯನ್ನ ಕೊಡ್ತಾನೆ ಇದ್ದಾರೆ ಪದೇ ಪದೇ. ಯಾಕಂದ್ರೆ ಈಗ ನೋಡಿ, ಸಾವಿರ ಸಂಖ್ಯೆ ಸಾವಿರಾರು ಸಂಖ್ಯೆಯಲ್ಲಿ ವಿಶ್ವದಲ್ಲಿ ಜನ ಸಾಯ್ತಾ ಇದ್ದಾರೆ ಕೊರೋನಾದಿಂದಾಗಿ. Karnatakaದಲ್ಲಿ ಎಕ್ಸಾಂಪಲ್ ತಗೊಳ್ಳಿ, ಎಂಬತ್ತೊಂದಕ್ಕೆ ಏರಿದೆ ಕೊರೋನಾ ಕೇಸ್. ನೋಡಿ, ಒಂದೆರಡು ಇದ್ದಿದ್ದು ಈಗ ಎಂಬತ್ತೊಂದು ಬಂದಿದೆ, ನೂರ ಆಸ್ಪಾಸಿಗೆ ಬಂದು ನಿಂತಿದೀವಿ ನಾವು. ಇನ್ ಎರಡು ದಿನದಲ್ಲಿ ಅದೆಷ್ಟು ಸಂಖ್ಯೆ ಏರಿಕೆ ಆಗುತ್ತೋ ಗೊತ್ತಿಲ್ಲ. ಅದಕ್ಕೆ ನಾವು ಹೇಳ್ತಿರೋದು ಮನೇಲೇ ಇರಿ ದಯಮಾಡಿ. Karnatakaದಲ್ಲಿ ಏನೇನಾಗ್ತಿದೆ? Karnatakaದಲ್ಲಿ ಎಂಬತ್ತೊಂದಕ್ಕೆ ಏರಿದೆ ಕೊರೋನಾ ಕೇಸ್, Mysuruನಲ್ಲಿ ಎಂಟಕ್ಕೆ ಏರಿದೆ ಕೊರೋನಾ ಸೋಂಕಿತರ ಸಂಖ್ಯೆ. Karnatakaದಲ್ಲಿ ಎಂಬತ್ತೊಂದಕ್ಕೆ ಏರಿಕೆ ಆಗಿದೆ ಕೊರೋನಾ ಕೇಸ್, Mysuruನಲ್ಲಿ ಎಂಟಕ್ಕೆ ಏರಿಕೆ ಆಗಿದೆ ಕೊರೋನಾ ಸೋಂಕಿತರ ಸಂಖ್ಯೆಯಲ್ಲಿ. ನಂಜನಗೂಡು ಸೋಂಕಿತನಿಂದ ಮತ್ತೆ ಐದು ಜನರಿಗೆ ಸೋಂಕು ಇದೆ ಅನ್ನೋದು ಕನ್ಫರ್ಮ್ ಆಗಿದೆ. ಈ ನಂಜನಗೂಡಿನ ಕೇಸೇ ಮೊನ್ನೆ ಗೊತ್ತಾದಾಗ ಒಂಥರ ಆತಂಕ ಆಗಿತ್ತು, ನಾವು ಥರ್ಡ್ ಸ್ಟೇಜಿಗೆ ಹೋಗ್ಬಿಟ್ಟಿದೀವ ಅಂತ. ಯಾಕಂದ್ರೆ ಈತ ವಿದೇಶದಿಂದನೂ ಬಂದಿರ್ಲಿಲ್ಲ, ಮತ್ತೆ ವಿದೇಶದಿಂದ ಯಾರು ಪ್ರಯಾಣಿಕರು ಬಂದಿದ್ದಾರೆ ಅವ್ರ ಜೊತೆನೂ ಕಾಂಟ್ಯಾಕ್ಟ್ ಅಲ್ಲಿ ಇರ್ಲಿಲ್ಲ. ಒಂದು ಫಾರ್ಮಸ್ಯೂಟಿಕಲ್ ಕಂಪನಿಯಲ್ಲಿ ಈತ ಕೆಲಸವನ್ನ ಮಾಡ್ತಿದ್ದ. ಈತನಿಗೆ ಸೋಂಕು ತಗುಲಿದ್ರಿಂದ ಒಂಥರ ಆತಂಕ ಆಗ್ಬಿಟ್ಟಿತ್ತು. ಈತನಿಂದ ಈಗ ಇನ್ನಷ್ಟು ಜನಕ್ಕೆ ಬಂದಿದೆ, ಒಟ್ಟು ಐದು ಜನಕ್ಕೆ ಸೋಂಕು ತಗುಲಿದೆ ಅನ್ನೋದು ಗೊತ್ತಾಗಿದೆ. ಹೊಸ ಐದು ಮಂದಿ ನಂಜನಗೂಡಿನ ಖಾಸಗಿ ಕಾರ್ಖಾನೆ ಕಾರ್ಮಿಕರು. ಮೈಸೂರು ಜಿಲ್ಲಾಡಳಿತದಿಂದ ಈ ಬಗ್ಗೆ ಅಧಿಕೃತ ಮಾಹಿತಿ ಲಭ್ಯವಾಗಿರೋದು. ಅಲ್ಲಿಗೆ ಮೈಸೂರಲ್ಲಿ ಮೊದಲು ಮೂರಿತ್ತು, ಈಗ ಐದಾಯ್ತು. ಟೋಟಲ್ ಆಗಿ ಎಂಟಕ್ಕೆ ಏರಿ ಏರಿಕೆ ಆಗಿದೆ ಕೊರೋನಾ ಪೀಡಿತರ ಸಂಖ್ಯೆ.